Pratidina Devara Vakya.
ಜ್ಞಾನೋಕ್ತಿಗಳು ಹನ್ನೊಂದನೇ ಅಧ್ಯಾಯ ಎಂಟನೆಯ ವಾಕ್ಯ. ಶಿಷ್ಟನು ಇಕ್ಕಟ್ಟಿನಿಂದ ಪಾರಾಗುವನು, ದುಷ್ಟನು ಅವನಿಗೆ ಬದಲಾಗಿ ಅದರಲ್ಲಿ ಬೀಳುವನು. ಈ ವಾಕ್ಯದಲ್ಲಿ ಶಿಷ್ಟರಿಗೆ ಉಂಟಾಗುವಂತ ರಕ್ಷಣೆಯ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಲೋಕದಲ್ಲಿ ದೇವರಿಗೆ ಭಯಭಕ್ತಿಯುಳ್ಳವರಾಗಿ ದೇವರ ವಾಕ್ಯಗಳನ್ನು ಅನುಸರಿಸುತ್ತಾ ಕ್ರಿಸ್ತನ ಮಾರ್ಗದಲ್ಲಿ ನಡೆಯುವಾಗ ಹಲವಾರು ಇಕ್ಕಟ್ಟುಗಳು, ಹಲವಾರು ವಿರೋಧಗಳು, ಅನ್ಯಾಯಗಳು, ಸುಳ್ಳು ಆಪಾದನೆಗಳು, ನಿಂದೆ ಅವಮಾನಗಳು ಬರುತ್ತವೆ. ಇವೆಲ್ಲವುಗಳ ಮಧ್ಯದಲ್ಲಿ ನಾವು ಶಿಷ್ಟರಾಗಿ ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿ ಆತನ ಮಾರ್ಗದಲ್ಲಿ ದೃಢತೆಯಿಂದ ನಡೆಯುವುದಾದರೆ ಒಂದು ಕಾಲ ಉಂಟು. ಆ ಕಾಲದಲ್ಲಿ ಇದೆಲ್ಲವೂ ಕೂಡ ಬದಲಾಗಿ ಶಿಷ್ಟರಿಗೆ ಬಂದಂಥ ಇಕ್ಕಟ್ಟುಗಳಿಂದ ಅವರು ಪಾರಾಗಿ ಅವರಿಗೆ ಬದಲಾಗಿ ದುಷ್ಟರು ಅದರಲ್ಲಿ ಬೀಳುತ್ತಾರೆಂಬುದಾಗಿ ಈ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಹಾಗಾದರೆ ಇಕ್ಕಟ್ಟುಗಳು, ಕಷ್ಟಗಳು, ವಿರೋಧಗಳು, ನಾಶನಗಳು ಬರುತ್ತಾ ಇರುವಂಥದ್ದು ಶಿಷ್ಟರಿಗೆ ಎಂದು ಅನಿಸಿದರೂ ಕೂಡ ಅದು ನುಂಗುವಂಥದ್ದು ದುಷ್ಟರನ್ನೇ ಹೊರತು ಶಿಷ್ಟರನ್ನ ಅಲ್ಲ. ಕಾರಣ, ದೇವರು ಶಿಷ್ಟರನ್ನು ಅವೆಲ್ಲವುಗಳಿಂದಲೂ ತಪ್ಪಿಸಿ ಬಿಡುತ್ತಾರೆ. ತನ್ನ ವಿಶೇಷವಾದಂತಹ ಸುರಕ್ಷತೆಯ ಮರೆಯಲ್ಲಿ ಅವರನ್ನು ಕಾದು ಕಾಪಾಡಿ ಮುನ್ನಡೆಸುತ್ತಾ ಇರುವುದರಿಂದ ದುಷ್ಟರಾದರೂ ತಾವು ತೋಡಿದಂಥ ಗುಂಡಿಯಲ್ಲಿ ತಾವೇ ಬಿದ್ದು ನಾಶವಾಗುತ್ತಾರೆ. ಯೇಸುಕ್ರಿಸ್ತನ ಜೀವಿತದಲ್ಲಿ ನಾವು ಇದನ್ನು ಸ್ಪಷ್ಟವಾಗಿ ಗಮನಿಸಬಹುದು. ನೋಡುವಾಗ ಸೈತಾನನು ಯೇಸುಕ್ರಿಸ್ತನಿಗೋಸ್ಕರ ಶಿಲುಬೆಯ ಮರಣ ಎಂಬುದಾಗಿ ಒಂದನ್ನ ನೇಮಿಸಿದ. ಆ ಮರಣಕ್ಕೆ ನೇರವಾಗಿ ಆತನನ್ನ ನಡೆಸಿದ ಹಲವಾರು ವಿಧಗಳಲ್ಲಿ ಜನರ ಮೂಲಕ, ಅಧಿಕಾರಿಗಳ ಮೂಲಕ, ಧರ್ಮ ಮುಖಂಡರ ಮೂಲಕ, ಶಾಸ್ತ್ರಿಗಳ ಮೂಲಕ, ಯಾಜಕರ ಮೂಲಕ ಯೇಸುಕ್ರಿಸ್ತನಿಗೆ ವಿರೋಧವಾಗಿ ಹಲವಾರು ಕಾರ್ಯಗಳನ್ನು ಮಾಡಿದ. ಕೊನೆಗೆ ಯೇಸುಕ್ರಿಸ್ತನನ್ನು ಶಿಲುಬೆಗೆ ಸಾಯುವುದಕ್ಕೆ ಒಪ್ಪಿಸಿಕೊಟ್ಟ ನಂತರ ನೋಡುವಾಗ ಯೇಸುಕ್ರಿಸ್ತನ ಶಿಲುಬೆಯಲ್ಲಿ ಸೈತಾನನ ತಲೆಯನ್ನ ಜಜ್ಜಿ ಹಾಕಿದನು. ಆತನು ತನ್ನ ಮರಣದ ಮೂಲಕವೇ ಮರಣದ ಅಧಿಕಾರಿಯಾಗಿರುವಂತಹ ಸೈತಾನನ ಮೇಲೆ ಪೂರ್ಣ ಜಯವನ್ನ ಸಾಧಿಸಿದನು. ಆತನು ಆ ಇಕ್ಕಟ್ಟಿನಿಂದ ಪಾರಾಗಿ ಅದರಲ್ಲಿ ಸೈತಾನನನ್ನು ಕೆಡವಿ ಅವನನ್ನು ನಾಶ ಮಾಡಿಬಿಟ್ಟನು. ಇದೇ ರೀತಿಯಾಗಿ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ನಡೆಯಲಿದೆ. ಕಾರಣ, ನೀವು ಕ್ರಿಸ್ತನವರಾಗಿರುವುದರಿಂದ ಆತನು ನಿಮ್ಮನ್ನು ತಪ್ಪಿಸುವುದಕ್ಕೆ ಶಕ್ತನಾಗಿದ್ದಾನೆ. ಅಷ್ಟು ಮಾತ್ರವಲ್ಲ, ದುಷ್ಟರಿಗುಂಟಾಗುವಂತಹ ಪ್ರತಿದಂಡನೆಗೆ ನೀವು ಸಾಕ್ಷಿಗಳಾಗಿರುವಂತೆ, ಸೈತಾನ್ ನಿಮ್ಮ ಕಣ್ಣ ಮುಂದೆ ನಾಶವಾಗಿ ಇಲ್ಲದೆ ಹೋಗುವಂತೆ ಕರ್ತನೇ ಕಾರ್ಯಗಳನ್ನು ನೆರವೇರಿಸುತ್ತಾನೆ. ಆತನ ಮೊರೆ ಹೊಕ್ಕವರೆಲ್ಲರೂ ಧನ್ಯರು ಎಂಬುದಾಗಿ ಹೇಳಲ್ಪಟ್ಟಂತೆ ನಿಮ್ಮ ಜೀವಿತಗಳು ಆಶೀರ್ವದಿಸಲ್ಪಟ್ಟದ್ದಾಗಿ ಮೇಲುಗಳನ್ನು ಕಾಣಲಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಏನೇ ವಿರೋಧಗಳು ಬಂದರೂ, ಇಕ್ಕಟ್ಟುಗಳು ಬಂದರೂ, ಶೋಧನೆಗಳು ಬಂದರೂ, ಕಷ್ಟಗಳು ಬಂದರೂ ಭಯಪಡಬೇಡಿ. ಕ್ರಿಸ್ತನೊಂದಿಗೆ ಜೀವಿತವನ್ನು ಮುನ್ನಡೆಸಿರಿ. ಅದು ಬರುತ್ತಾ ಇರುವುದು ನಿಮಗೆ ವಿರೋಧವಾಗಿ ಎಂಬಂತೆ ಕಂಡರು ಅದು ನುಂಗುವಂಥದ್ದು ದುಷ್ಟರನ್ನೇ, ಸೈತಾನನೇ ಅದರಲ್ಲಿ ನಾಶವಾಗುತ್ತಾನೆ ಎಂಬುದನ್ನು ಅರಿತು ಯೇಸು ಕ್ರಿಸ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ.
ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಹೇಳಿರುವ ಪ್ರಕಾರವಾಗಿ ಶಿಷ್ಟನು ಇಕ್ಕಟ್ಟಿನಿಂದ ಪಾರಾಗುವನು, ದುಷ್ಟನು ಅವನಿಗೆ ಬದಲಾಗಿ ಅದರಲ್ಲಿ ಬೀಳುವನು ಎಂಬುದಾಗಿರುವಂತೆ ಅಪ್ಪ, ನಾವು ನಿಮಗೆ ಭಯಪಟ್ಟು ನಿನ್ನ ವಾಕ್ಯಾನುಸಾರವಾಗಿ ಜೀವಿತವನ್ನು ನಡೆಸುತ್ತಿರುವಂತಹ ಸಮಯದಲ್ಲಿ ನಮಗೆ ವಿರೋಧವಾಗಿ ಏನೇ ಕಷ್ಟಗಳು, ಉಪದ್ರವಗಳು, ಕೇಡುಗಳು, ನಾಶನಗಳು ಬರುತ್ತಾ ಇರುವಂತೆ ಕಂಡರೂ ಕೂಡ ಅದು ನಮ್ಮನ್ನ ಮುಟ್ಟುವುದಕ್ಕಾಗದು. ಯೇಸು ಕ್ರಿಸ್ತನ ಮೂಲಕವಾಗಿ ನಾವು ಪೂರ್ಣ ಜಯಶಾಲಿಗಳು. ಅದು ಬರುತ್ತಾ ಇರುವಂಥದ್ದು ದುಷ್ಟರಿಗಾಗಿ, ದುಷ್ಟ ಸೈತಾನನ ನಾಶನಕ್ಕಾಗಿ ಎಂಬುದನ್ನು ಅರಿತು ಈ ದಿವಸಗಳಲ್ಲಿ ಇನ್ನೂ ಹೆಚ್ಚಾಗಿ ಧೈರ್ಯದಿಂದ, ಬಲದಿಂದ ಜೀವಿತವನ್ನು ಮುನ್ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಕ್ರಿಸ್ತನಪ್ಪ ನಮ್ಮಲ್ಲಿ ವಾಸವಾಗಿರುವುದರಿಂದ, ಆತನ ಬಲ ನಮ್ಮೊಳಗೆ ಇರುವುದರಿಂದ ನಾವು ಪೂರ್ಣ ಜಯಶಾಲಿಗಳಾಗುತ್ತೇವೆ. ಸೈತಾನನ ಕ್ರಿಯೆಗಳನ್ನು ಲಯ ಮಾಡಿ ದೇವರ ರಾಜ್ಯವನ್ನು ಕಟ್ಟುತ್ತೇವೆ ಎಂಬುದಾಗಿ ಕರ್ತನೆ, ಆ ಒಂದು ಬಲದಿಂದ ಧೈರ್ಯದಿಂದ ಮುನ್ನಡೆಯುವುದಕ್ಕೆ ನಿನ್ನ ಕೃಪಾ ವರಗಳನ್ನು ಅನುಗ್ರಹಿಸು, ಅದ್ಭುತಗಳನ್ನು ಮಾಡು, ತಡೆಗಳನ್ನು ಮುರಿದಾಕು ಕರ್ತನೆ. ಜೀವಿತಗಳಿಗೆ ಪೂರ್ಣ ಸ್ವಸ್ಥತೆಯನ್ನು, ಆರೋಗ್ಯವನ್ನು ಉಂಟು ಮಾಡಿ. ಯೇಸುವಿನ ನಾಮದಲ್ಲಿ ಸಕಲ ದುಷ್ಟ ಕ್ರಿಯೆಗಳು ಲಯವಾಗಿ ನಿನ್ನ ಮಕ್ಕಳಪ್ಪ ಜಯವನ್ನು ಹೊಂದಲಿ, ಆಶೀರ್ವದಿಸಲ್ಪಡಲಿ. ನಿನ್ನ ಆಯ್ಕೆಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮನೆಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.